ರಾಮ ಹಚ್ಚಾನ, ರಾಮ ಸೀತಾ ಹಚ್ಚಾನ.
ಸೊಟ್ಟು ಸೊರು ಮೊಟ್ಟ ಮೊದಲಿಗೆ.
ಮತ್ತ ಅಂದ್ರೆ ಸೀತಾನ ತಾಯಿ ತಂದೆ ಮತ್ತ ರಾಮನ ತಂದೆ ತಾಯಿ ಯಾರು ಹಚ್ಕೊಂಡಿಲ್ಲ? ಹಚ್ಕೊಂಡಲ್ಲ? ಏನ್ ಜಗನೇ ಇವ್ರಿಗೆ ಹುಟ್ಟದ? ಅಲ್ಲ, ನಾ ಹೇಳಿದೆ ನಿಮಗೆ, ಈ ಭೂಮಂಡಲ ಮ್ಯಾಲ ಭೂಮಿ ಯಾವಾಗ ಹುಟ್ಟ್ಯಾದ, ಅವಾಗ ಸೃಷ್ಟಿ ಆದಿಂದ ಮೊದಲು ಯಾರು ಹಚ್ಚಾರ, ಯಾರು ಯಾರಿಗೆ ಹಚ್ಚಾರ ಅಂತ ಹಿಂಗ ಕೇಳಿದೆವು. ಮತ್ತ ಮೈಲಿಗೆ ಆಗ್ತಿತ್ತು ಅಂದ್ರ ತಿಂಗಳ ತಿಂಗಳನು ಮೈಲಿಗೆನೆ ಆಗ್ತದ, ಹಡದಾಗನು ಮೈಲಿಗೆ ಆಗ್ತದ, ಪ್ರಥಮ ಋತುಮತಿ ಆದಾಗ ಮೈಲಿಗೆ ಆಗ್ತದ, ಸತ್ತಾಗನು ಋತುಮತಿ ಆಗ್ತದ, ಇದು ಸತ್ತಾಗನು ಮೈಲಿಗೆ ಆಗ್ತದ.
ಆಗ್ತದ. ಆಗ್ತದ. ಆಗ್ತದ. ಹೌದ.
ಮತ್ತೆ ಎಲ್ಲಾ ಟೈಮಿಗೆ ಯಾಕೆ ತೆಗಿಯಂಗಿಲ್ಲ? ಹಡದಾಗ ಯಾಕೆ ತೆಗಿತಾರ ಅಂತ ನೀವು ಹೆಣ್ಮಕ್ಳಿದ್ದೀರ ಅಂತ ಕೇಳಿದೆವು.
ಹೌದು.
ನೀವು ಅದೇ ಹೆಚ್ಚು ಮಾಡಿದ್ರೆ ನಮ್ಮ ಅವ್ವದರ ಬಾರಿ ಹೆಚ್ಚಿಗರಂತೆ. ಮತ್ತೆ ಸಿಟ್ಟಿಗೆ ಇರ್ಬೇಡ, ಅವ್ವ ಕಲ್ಲಿಗಿಂತ ಹೊಡೆದ್ರ ಚಿಪ್ಪಿಗೆ ಮತ್ತೆ ಕಡೆ ಹೋಗಿ ಹೇಳಕ್ ಬರೋಲ್ಲ. ಹೆಣ್ಮಕ್ಳು ಯಾವ ಟೈಮ್ ಹೆಣ್ಮಕ್ಳು ಧೈರ್ಯ ಬಾಳ ಗಂಡ್ಮಕ್ಳು ಮಾಡೋದಿಲ್ಲ. ಯಾಕೆ ಮಾಡೋದಿಲ್ಲ ಅಂದ್ರೆ ಅವ್ರ ಸೈನಿಕರು ಮುಂದೆ ಅವ್ರೆ.
ಹೌದ.
ಇನ್ನು ಬೆಂಕಿ ಹಚ್ಕೊಂಡು ಸತ್ತಿದ್ ಯಾರ ಗಂಡಸರು ಕೇಳಿರಿ?
ಇಲ್ಲ ಇಲ್ಲ.
ಪೆಟ್ರೋಲ್ ಹಾಕೊಂಡು ಬೆಂಕಿ ಹಚ್ಕೊಂಡು ಸೈನಿಕ ಯಾರು ಮುಂದಾರ ಹೇಳು?
ಅವ್ರೇ.
ಹೆಣ್ಮಕ್ಳ ಮುಂದ. ಪರಮಾತ್ಮ ಪಾರ್ವತಿ ಲಗ್ನ ಆಗ್ಯಾರ ಇಲ್ಲ? ಆಗ್ಯಾರ. ಮತ್ತ ಅವ್ರ ಹಣಿ ಮೇಲೆ ಕುಂಕುಮ ಆದ ಲಕ್ಷ್ಮೀ ಸರಸ್ವತಿಗೆ ಆಗಿಲ್ಲ, ಮತ್ತ ಅವ್ರನ್ನ ಹಚ್ಕೊಂಡಿಲ್ಲ.
ಆದ.
ಯಾಕಡೆ ಮಾತಾಡ್ತೀರಿ? ಹಾ, ಅದು ನೀವು ಮಾತಾಡ್ರಿ ಬ್ಯಾಡ ಅನ್ನೋದ್ರ ಅದಕ್ಕೆ ಸತ್ಯಕ್ಕೆ ಒಂದ್ ಸ್ವಲ್ಪ ಸಮಯ ಬರೇ ಹೋಗಬೇಕು.
ಹೌದು.
ಅಲ್ಲ,
ಹೌದು.
ತಮ್ಮೆಲ್ಲರಿಗೂ ಕೂಡ ಗಂಡ ಜಾತಿಯವರಿಗೆ ಮತ್ತು ಹೆಣ್ಣ ಜಾತಿಯವರಿಗೆ
ಏನ್ ಮಾಡ್ಬೇಕಂತೀರಿ?
ಎಲ್ಲರಿಗೂ ಕೂಡ ನನ್ನ ಕುಮ್ಮನ ಸಿರಸಿ ಗ್ರಾಮದ ಸಿದ್ದರಾಮಯ್ಯ ಡೊಳ್ಳಿನ ಕಲಾಗಾಯನ ಸಂಘದ ಪರವಾಗಿ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಮುಖದಲ್ಲಿ ನಮಸ್ಕಾರಗಳನ್ನ ಹೇಳಿ,
ಹೌದು. ಹೇಳಿ.
ಅದಕ್ಕಿಲ್ಲಿ
ಹಾ.
ಜ್ಞಾನಿಗಳೊಂದು ಮಾತು ಹೇಳ್ತಾರೆ.
ಏನ್ ಹೇಳ್ತಾರೆ ಮಾಸ್ತರ?
तिल में तेल है दिखता नहीं, आंग मगर आंग में अंगार है जलता नहीं.
ಹೌದು. ಹೌದು ಹೌದು.
तिल में तेल है दिखता नहीं ಅಂದ್ರ, ತಿಲ್ ಅಂದ್ರ ಎಳ್ಳ, ತೈಲ ಅಂದ್ರ ಎಣ್ಣೆ.
ಹಾ. ಹೌದ್.
ಆ ಎಣ್ಣೆ ಎಳ್ಳಿನೊಳಗಿರ್ತದ. ಎಳ್ಳ ಕೈಯಾಗ ಹಿಡಿದ್ರೆ ಎಣ್ಣೆ ಹತ್ತಂಗಿಲ್ಲ, ಖರೆ ಎಳ್ಳೆ ಕಾಣಿಸ್ತದ.
ಹೌದಲ್ರಿ.
ಹೌದಾ? ಇನ್ನ ಶರೀರದೊಳಗ ಬೆಂಕಿ ಅದ, ಖರೆ ಯಾರಿಗೆ ಸುಟ್ಟಿಲ್ಲ.
ಹೌದಲ್ರಿ.
ಸುಟ್ಟದ ಯಾರಿಗಾರೆ?
ಯಾರಿಗೂ ಸುಟ್ಟಿಲ್ರಿ.
ಸುಟ್ಟಿಲ್ಲ. ಹೌದಾ?
ಹಾ.
ಹಾಗೆ ಇವತ್ತಿನ ದಿವಸ
ಏನ್ ಮಾಡಕ್ರಿ?
ನಮ್ಮಲ್ಲಿ ಏನು ವಿದ್ಯೆ ಅನ್ನೋದು ನಾನ್ ಹೇಳೋದಲ್ಲ, ಅವ್ರ ಬಳಿ ವಿದ್ಯೆ ಅವ್ರು ಹೊರಗೆ ಹಾಕುವುದಲ್ಲ.
ಹೌದು. ಹೌದಲ್ರಿ.
ಅದಕ್ಕೊಂದು ಮಾತು ಹೇಳಿದ್ರು ಅವ್ರು.
ಏನ್ ಹೇಳಾರಿ?
ಕರ ಗಂಡು ಹೆಚ್ಚಿಗಂತೀರಿ, ಹೆಣ್ಮಕ್ಳು ಹಾಡಿದ್ರಿ ಅಲ್ಲ.
ಹಾ
ಖರೆ ಹೆಣ್ಮಗಳೇನೋ ವಾಪಸ್ನೇ ಬಂದು ಸಂಸಾರ ಮಾಡಕ್ ಬರ್ತದ? ಮಾಡ್ಯಾರ ಎಲ್ಲರೇ ಗಂಡಸ್ ಮಕ್ಕಳಿಲ್ಲ
ಇಲ್ಲ.
ಕರ್ಕೊಂಬಂದಾಗೆ ಬರ್ಬೇಕಲ್ಲ ಅವರು.
ಹೌದು.
ಹಾ, ಅಲ್ಲ, ಲಗ್ನ ಅಂದ್ರೆ ಹೆಣ್ಮಗಳು ಬಂದು ಹಡಿತಾಳ?
ಇಲ್ಲ.
ಎಟ್ಟರೆ ಶಾಣ್ಯರ ಹುಟ್ಟ್ರಿ ನಿಮ್ ಜಗತ್ತಿನಾಗ.
ಆ ರೋಟಿ
ಹಿಂಗೆ ಅದಕ್ಕೆ ಹೇಳ್ತಾರೋ ಹೆಣ್ಮಕ್ಳು ಬಿಟ್ಟು ಮೊಳಕಾಲ್ ಕೆಳಗ.
ಜಗದ ರೋಟಿ ನಿಯಮನೇ ಅದಲ್ರಿ ಅದು.
ಇಲ್ಲ, ಜಗತ್ತಿನೊಳಗೆ ಇದೊಂದು ರೂಢಿ ನಿಯಮ ಅದ. ಮುಂದಿನ ಸಾರಿ ಯಾರು ಅಂದಾರ, ಹ್ಯಾಂಗ ಅಂದಾರ ಅದಕ್ಕೆ ಕೇಳು. ನಿನಗೆ ಉತ್ತರ ಸಮೇತ ಆಧಾರ ಸಮೇತ ವಿಸ್ತಾರವಾಗಿ ಹೇಳ್ತೀನಿ ಹೆಣ್ಣಿಂದು.
ಹೌದು.
ಯಾಕೆ ಮೊಳಕಾಲು ತಳಗಂದಾರ, ಮುಂದಿನ ಸಾರಿ ಯಾಕೆ ಅತಿ ಉದ್ದ ಇರ್ತದ ಮುಂದೆ ಹೇಳಮ್ಮ, ಅವ್ರ ಆಗಲ್ಲ ಅಂದಾಗ ಹೇಳಮ್ಮ. ಹೌದಲ್ರಿ?
ಹಾ.
ನಾ ಮೊದಲೇ ಹೇಳಿದ ಗಂಡ ಜಾತಿಗೆ ಇವತ್ತು ತಳಗ ಒಕ್ಕಾಟದಂದ್ರೆ ಮೀಸಿ ಬೋಳಸ್ತೀನಿ ಅಂತ ಹೇಳಿ ನಿಮ್ಮೂರ
ಹೌದು.
ಅಂದಿನ ಖರೆ ಇಲ್ಲ. ಮತ್ ಇನ್ನ ಒಂದ್ ರಾತ್ರಿ ಒಂದ್ ಹಗಲು ನಡೆಸರಿ, ಮತ್ ಹೆಣ್ಣು ಜಾತಿ ತಳಗ ಮಾಡ್ದ ಅಂದ್ರ ನಿಮ್ ಮುಂಡ ಮೀಸಿ ಬೋಳಸ್ಕೋತೀನಿ ನಾ.
ಅದ್ರಾಗ ಏನದ?
ಹೌದಿಲ್ಲ?
ಹಾ ಹಾ.
ಅದಕ್ಕೆ ಅವ್ರು ಅಂದ್ರು ನಿಮ್ಮ ಕೈ ಮುಗಿತೀನಿ, ಹಂಗ ಬೇರೆ ಅನ್ನಕ್ಕೂ ಬರ್ಬೇಕಿಲ್ಲ. ಆ ಸುಮ್ ಸುಮ್ನೆ ಎಲ್ಲಕ್ ಬರ್ತದ?
ಬೇರೆ ಬೇರೆ ಬೇಕಲ್ಲ.
ಅಲ್ಲ, ಹಂಗಾಮತ್ತಾಗೆ ನಿಂಗಾಮ ಸುಮ್ ಕುಂದಿರ್ಬೇಕಾಗ್ತದ.
ಹೌದು.
ಹಂಗಾಮ ಇರ್ಲಿಲ್ಲ ನಿಂಗಾಮ ಏನ್ ಮಾಡಾಕಿ?
ಏನ್ ಮಾಡೋದು
ಮಾಡ್ಬೇಕಾಗ್ತದ. ಹೌದಿಲ್ಲ?
ಹಾ.
ಅದಕ್ಕ ನಾವು ಮಾತಾಡ್ತಕ್ಕಂಥ ಶಕ್ತಿ ದೇವ್ರು ಕೊಟ್ಟಾನಂತ ನಾವ್ ಹೇಳಕತ್ತಿದೆವು.
ಹೌದು.
ನಾವು ಹೊರಗಿನಿಂದ ಹೇಳಿಲ್ಲ. ಗಂಡ ಜಾತಿಗೆ ನೀವು ಒಗ್ಗಟ್ಟಿನ ಸಲುವಾಗಿ ನಾ ಹೇಳ್ಬೇಕಾಗ್ಯ.
ಹಾ ಹಾ.
ಹೌದಾ?
ಹೌದು.
ಅದಕ್ಕೆ ನಿಮಗೆ ಇನ್ನೊಂದು ಏನು ಪ್ರಶ್ನೆ ಕೇಳಿದ್ದೆ ನಾ ಅವ್ರಿಗೆ.
ಏನ್ ಕೇಳಿರಿ ಸರ?
ನಮ್ಮ ತಂಗಿ ಮ್ಯಾಲೆ ಪ್ರಶ್ನೆ ಕೇಳಿದ್ದೆ ನಾ ಇಂಗಳಿಗೆ ಜ್ಯೋತಿ ಅವರಿಗೆ.
ಏನ್ ಕೇಳಿರಿ?
ಏನ್ ಕೇಳಿದ ಅಂದ್ರ, ಕುಂಕುಮ ಯಾರಿಂದ ಬಂದಾದ ಕೂಡಲೇ ಆ ಕಡೆ ಮಾಸ್ತರ್ ಅವ್ರು ಬಂದು ಹೇಳಿದ್ರು.
ಹೌದು. ಏನ್ ಹೇಳ್ಯಾರಿ?
ಏನ್ ಹೇಳಿದ್ರು ಅಂದ್ರ, ಸೀತಾನ ಸ್ವಯಂವರದಾಗ ಸೀತಾಗ ರಾಮ ಹಚ್ಚಾನ, ರಾಮ ಸೀತಾಗ ಹಚ್ಚಾನ.
ಹಾ. ಸೊಟ್ಟು ಸೊರು ಮೊಟ್ಟ ಮೊದಲಿಗೆ.
ಮತ್ತ ಅಂದ್ರೆ ಸೀತಾನ ತಾಯಿ ತಂದೆ ಮತ್ತ ರಾಮನ ತಂದೆ ತಾಯಿ ಯಾರು ಹಚ್ಕೊಂಡಿಲ್ಲ? ಹಾ, ಹಚ್ಕೊಂಡಲ್ಲ?
ನೈ.
ಏನ್ ಜಗನೇ ಇವ್ರಿಗೆ ಹುಟ್ಟದ? ಅಲ್ಲ, ನಾ ಹೇಳಿದೆ ನಿಮಗೆ, ಈ ಭೂಮಂಡಲ ಮ್ಯಾಲ ಭೂಮಿ ಯಾವಾಗ ಹುಟ್ಟ್ಯಾರ, ಅವಾಗ ಸೃಷ್ಟಿ ಆಗಿದ ಮೊದಲು ಯಾರು ಹಚ್ಚಾರ, ಯಾರು ಯಾರಿಗೆ ಹಚ್ಚಾರ ಅಂತ ಹಿಂಗ ಕೇಳಿದೆವು.
ಅವ್ರ ಏನೇನೋ ಹೇಳೋದ್ರಿ.
ನೀವು ಸಂಬಂಧ ನೈ ಸೂತ್ರ ನೈ ಕುಚ್ ಬಿ ನೈ ಸುಮ್ ಜಾಯಗತ್ತು ಬರ್ಬೇಕು.
ಈ ಭೂಮಿಗೆ ಭೂಮಿಗೆ ಎಟ್ಟ ಅಂತರದ ಆಟ ಅಂತರದ ಅವ್ರಿಗೆ ಗೊತ್ತ.
ಯಾಕಡೆನೂ ಸಂಬಂಧ ಇಲ್ಲ. ಯಾಕೆ ಹಿಂದ ಜಗ ಹುಟ್ಟಿಲ್ಲ, ಲಗ್ನ ಆಗಿಲ್ಲ? ಪರಮಾತ್ಮ ಪಾರ್ವತಿ ಲಗ್ನ ಆಗ್ಯಾರ ಇಲ್ಲ? ಆಗ್ಯಾರ. ಮತ್ತ ಅವ್ರ ಹಣೆ ಮೇಲೆ ಕುಂಕುಮ ಆದ, ಲಕ್ಷ್ಮಿ.
ಸರಸ್ವತಿಗೆ ಆಗಿಲ್ಲ, ಮತ್ತ ಅವ್ರೇನ್ ಹಚ್ಕೊಂಡಿಲ್ಲ.
ಹೌದ.
ಯಾಕಡೆ ಮಾತಾಡ್ತೀರಿ? ಹಾ, ಅಂದ್ರೆ ನೀವು ಮಾತಾಡ್ರಿ ಬ್ಯಾಡ ಅನ್ನೋದಿಲ್ಲ. ಅದಕ್ಕೆ ಸದ್ಯಕ್ಕೆ ಒಂದ್ ಸ್ವಲ್ಪ ಸಮಯ ಬರೇ ಹೋಗ್ರಿ.
ಹೌದು.
ಅಲ್ಲ, 18 ಸಾರಿ ಭೂಮಿ ಪ್ರಳಯ ಆಗ್ಯದ, 19 ಸಾರಿ ಹುಟ್ಟ್ಯ.
ಹುಟ್ಟ್ಯಾವ.
ಹಿಂಗ ಲೇಖ ಹೇಳ್ತಾರ.
ಹೌದಾ?
ಎಲ್ಲಿ ಮಾತಾಡ್ತಾರೋ ಎಲ್ಲಿಲ್ಲೋ ಯಾವ ವಿಷಯ ಹೇಳ್ತಾರೋ. ಸ್ವಾಮಿ ಆಟವಾಡಿ ಮೇಲೆ ಹೋಯ್ಕೆ ದೀಪ ಇಟ್ರೆ ಗಾಳಿಗೆ ಹೆಂಗಿರ್ತದ್ರಿ ಬಯ್ಯಾರ?
ಅದ್ಯಾಂಗ ನಿಂದಿರ್ತದ್ರಿ?
ಆರ್ ಹೋಗ್ತದ.
ಹೌದು.
ಮತ್ತೆ ಇನ್ನೊಂದು ಕೇಳಿದೆ ಅವ್ರಿಗೆ, ಮುತ್ತೈದತನ ಚಾವಿ ಯಾಕೆ ತೆಗಿತಾರ ಬಾಣತನದಾಗ ಅಂತ ಕೇಳಿದ್ರೆ ಮೈಲಿಗೆ ಮುಡ್ಚಟ ಆಗ್ತದ.
ಏನ್?
ದಿನ ಆಗೋದ್ರ ಮೈಲಿಗೆ ಮುಡ್ಚಟ್ಟಿ. ಹಾ, ಅಲ್ಲ, ಎಲ್ಲರಿಗೂ ತಿಳಿಯಂತ ಮಾತು. ಯಾಕೆ ದಿನ ಆಗುದ್ರ ಹಡದಾಗೆ ಮೈಲಿಗೆ ಮುಡ್ಚಟ ಆಗ್ತದ.
ಹಲೋ.
ಅಲ್ಲ, ಹೆಣ್ಮಕ್ಳು ತಿಂಗಳಿಗೊಮ್ಮೆ ಹೊರ ಕುಂದಿರ್ತಾರ, ಅವ ಯಾಕೆ ತೆಗಿಯಂಗಿಲ್ಲ?
ಹಾ, ಅವ್ರ್ಯಾಕೆ ತೆಗಿಯಂಗಿಲ್ಲ?
ಅದು ಮೈಲಿಗೆ ಮುಡ್ಚಟಲ್ಲ. ಆ ಮತ್ತು ಒಬ್ಬೊಬ್ರು ಹೆಣ್ಮಕ್ಳು ಜಳಕ ಮಾಡಾಗ ದಿನ ತೆಗೆದಿಟ್ಟು ಜಳಕ ಮಾಡ್ತಾರ, ಯಾಕೆ ತೆಗಿತಾರ?
ಹೌದು.
ಬಚ್ಚಲ ಮುಡ್ಚಟ ಆಗ್ತದ.
ಅವ್ರ ಪ್ರಕಾರ.
ಎಷ್ಟು ಹುಚ್ಚು ಹುಟ್ಟದ ಅರೆ ನೀನು ಅವ್ರ ಕಂಪನಿಯಾಗ ಹೋಗು. ಅದು ಗೌಡ ಸುಮ್ ಕುಂದಿರಿ, ಕೆಬ್ಬಣ ಕಾಯ್ದದ, ನೀವು ನೀರ್ ಹಾಕಿದ್ರೆ ಆರೋದಿಲ್ಲ ಇದು.
ವೃತ್ತಿ ಬಂದ್ರೆ.
ಹಾ, ನೀವೇನ್ ಚಿಂತೆ ಮಾಡ್ಬೇಡ್ರಿ. ಹ್ಯಾಂಗ ಬಡಿಬೇಕು ನನಗ್ ಗೊತ್ತು. ಯಾಕ ನಾ ಕಲ್ತಿದ್ದೀನಿ ಅಲ್ಲ, ಅದಕ್ಕೆ ಹೇಳ್ತೀನಿ ನಾ.
ಹೌದು.
ಯಾಕಂದ್ರೆ ಭಾಳ ಭಾಳ ಮ್ಯಾಲಗಳು ಗಂಟು ಬೀಳ್ತಾವ ನಮ್ಗೆ ಹಂಗೆ. ಸೋಮ ಅರಿವ ಮಾಡ್ಕೊಂಡು ಹಂಗ ಹಂಗ ನೋಡೋದು ಸುಮ್ಮ ಹೋಗೋದು. ಕರೆ ಕರೆ ಹಾವನವ್ರು ಯಾರು ಸಿಗಲ್ಲ ಆಗ್ಯಾರ ಭಾಳ.
ಹೌದು.
ಆ ಜಗತ್ನ ಕರೆ ಭೇಟಿ ಆಗಲ್ರು.
ಆಗಲ್ಲ ಆಗಲ್ಲ.
ಅರಿವಿ ಹಾವಿನ ಬರ್ಲಕತ್ತಾವ. ನಿಮ್ ಕೈ ಮುಗಿತೀನಿ, ಹಂಗ ಅನ್ಬ್ಯಾಡ್ರಿ.
ಯಾಕಂದ್ರೆ ಹಂಗೆ ಅಂದಲ್ಲ.
ಅಲ್ಲ, ಎಲ್ಲೆಲ್ಲ ಬುದ್ಧಿ ಅದ ನಿಮ್ಮದು. ಅಲ್ಲ, ನಮ್ಗ್ಯಾಕೆ ನೀವು ಕೈ ಮುಗಿತೀರಿ? ಏನ್ ಹರ್ಕತ್ತದ?
ಹಾ.
ಇಲ್ಲ, ನೀವು ನಾ ವಿಷಯದೊಳಗ ನಾ ನಿಮಗ್ ಒಗದ ಅಂದ್ರ ನೀವ ಹೇಳ್ರಿ, ನಾವ್ ಹೆಚ್ಚಾಗ್ಯಾನ ಮಾಳು ಮಾಸ್ತಾರತ್ತ. ಇಲ್ಲ, ನಾ ಬಿದ್ದಂದ್ರ ಕೈ ಹೇಳ್ತದ.
ಗೊತ್ತಾಗ್ತದ ಐತ.
ಅಟ್ಯಾಕ ನೀವು ಕಣ್ಣು ಕೊಡ್ತೋರಿ, ಕೈ ಮುಗಿಯೋದು ಇದೇನ್ ಬೇಕಾಗಿದ್ರಿ ಬಯಾರ? ಹಾ, ಇದ್ಯಾರಿಗೆ ಬೇಕಾಗ್ಯದ? ಮತ್ತ ಮೈಲಿಗೆ ಆಗ್ತಿತ್ತು ಅಂದ್ರ ತಿಂಗಳ ತಿಂಗಳನು ಮೈಲಿಗೆನೆ ಆಗ್ತದ, ಹಡದಾಗನು ಮೈಲಿಗೆ ಆಗ್ತದ, ಪ್ರಥಮ ಋತುಮತಿ ಆದಾಗ ಮೈಲಿಗೆ ಆಗ್ತದ, ಸತ್ತಾಗನು ಋತುಮತಿ ಆಗ್ತದ, ಇದು ಸತ್ತಾಗನು ಮೈಲಿಗೆ ಆಗ್ತದ.
ಆಗ್ತದ. ಆಗ್ತದ. ಆಗ್ತದ. ಹೌದ.
ಮತ್ತೆ ಎಲ್ಲಾ ಟೈಮಿಗೆ ಆಗ್ತದೆ ಹಂಗಿಲ್ಲ. ಹಡದಾಗ ಯಾಕೆ ತೆಗಿತಾರ ಅಂತ ಕೇಳ. ನೀವು ಹೆಣ್ಮಕ್ಳಿದ್ದೀರ ಅಂತ ಕೇಳಿದ್ದೆವು.
ಹೌದು.
ನೀವು ಅದೇ ಹೆಚ್ಚು ಮಾಡಿದ್ರೆ ನಮ್ಮ ಅವ್ವಾಗರ ಬಾರಿ ಹೆಚ್ಚಿಗರಂತೆ. ಮತ್ತೆ ಸೀಟಿಗೆ ಇರ್ಬೇಡ, ರೊಕ್ಕ ಕಲ್ಲಿಗಿಂತ ಹೊಡೆದ್ರೆ ಚಿಪ್ಪಿಗೆ ಮತ್ತೆ ಕಡೆ ಹೋಗೋದು.
ಹೇಳಕ್ ಬರೋಲ್ಲ ಹೆಣ್ಮಕ್ಳು. ಯಾಕಂದ್ರೆ ಹೆಣ್ಮಕ್ಳು ಧೈರ್ಯ ಬಹಳ ಗಂಡ್ಮಕ್ಳು ಮಾಡೋದಿಲ್ಲ. ಯಾಕೆ ಮಾಡೋದಿಲ್ಲ ಅಂದ್ರೆ ಅವ್ರ ಸೈನಿಕರು ಮುಂದೆ ಅವ್ರೆ.
ಹೌದು.
ಇನ್ನು ಬೆಂಕಿ ಹಚ್ಕೊಂಡು ಸತ್ತಿದ್ ಯಾರ ಗಂಡಸರು ಕೇಳಿರಿ? ಹಾ?
ಇಲ್ಲ, ಇಲ್ಲ.
ಪೆಟ್ರೋಲ್ ಹಾಕೊಂಡು ಬೆಂಕಿ ಹಚ್ಕೊಂಡು ಸಾಯ್ಲಿಕ್ಕೆ ಯಾರು ಮುಂದಾರ ಹೇಳು?
ಅವರೇ.
ಹೆಣ್ಮಕ್ಳ ಮುಂದಾರ. ಜಗಳ ತೆಗಿಲಿಕ್ಕೆ ಒಬ್ಬರು ತುರ್ಬ ಹಿಡಿದು, ಒಬ್ಬರು ತುರ್ಬ ಹಿಡಿದು ಜಗಳ ತೆಗಿಲಿಕ್ಕ ಅವರೇ ಮುಂದ. ಇನ್ನೊಬ್ಬರು ಮನೆ ಮುರ್ಲಾಕ ಅವರೇ ಮುಂದ.
ಅವರೇ ಬಸ್ ಅವರೇ ಮುಂದ.
ಅದಕ್ಕ ಹೆಣ್ಮಕ್ಳು ತಗೊಂಡು ಇವೆಲ್ಲ ಬಾಳ ವರ್ಷ ಬೆನ್ನ ಹತ್ತವಲ್ಲ.
ಹೌದು.
ಹಾ? ಅದಕ್ಕ ಪುಣ್ಯಾತ್ಮರೇ, ನಿಮಗೆ ಹೇಳ್ತಾ ನೀವು ಕೇಳೋದಕ್ಕೂ ನಾ ಕೇಳೋದಕ್ಕೂ ನೀವು ಹೇಳೋದಕ್ಕೂ ಕುಚ್ ಬಿ ನೈ ಸಂಬಂಧ ಹುವಾ.
ಸಂಬಂಧನೇ ಇಲ್ಲ.
ನೀವು ನಮಗೆ ಪ್ರಶ್ನೆ ಕೇಳಿರಲ್ಲ, ಬಹಳ ಸಂತೋಷದ ವಿಷಯ ಅದ, ಸುಮ್ ಕೂತ್ಕೆ.
ಹೌದು.
ಅವ್ರೇನ್ ಕೇಳ್ಯಾರ?
ಏನ್ ಕೇಳ್ಯಾರಿ?
ತಾಯಿ ಆದಕ್ಕೆ ತಂದೆಗೆ ತನ್ನ ಸರ್ವವನ್ನೇ ಒಪ್ಪಿಸಿ ಬಿಡುತ್ತಾಳ.
ಹೌದು.
ತನ್ನ ಶರೀರವನ್ನೇ ಒಪ್ಪಿಸಿ ಬಿಡ್ತಾಳ. ಎಲ್ಲ ಗಂಡಗೆ ಏನು ಇಡ್ಲಾರ್ದಂಗ ಅರ್ಪಣೆ ಮಾಡ್ತಾಳ.
ಹಾ.
ಹೆಂಡತಿ ಗಂಡ, ಹೌದಾ? ಮತ್ತ ಗಂಡ ಅಥವಾ ತಂದೆ ಹೆಂಡತಿಗೆ ಏನ್ ಕೊಡ್ತಾನ ಅಂತ ಕೇಳ್ತಾನ. ಅಂತದ್ ಏನ್ ಕೊಟ್ಟ ಕೊಡ್ಲಾರ್ದ ಅಂದ್ರೆ ಸತ್ತಾಗ ಹೆಗಲು ಕೊಡ್ತಾನ, ಮತ್ತೆ ಕೊಡ್ತಾನ?
ಹೌದು.
ಹಾ? ಹೆಗಲು ಕೊಡೋದ್ ಬಿಟ್ಟು ಮತ್ತೆ ಏನಾರ ಕೊಡ್ತಾನ? ಹೆಣ್ಮಕ್ಳಿಗೆ ಹೆಗಲು ಕೊಡ್ಲಿಕ್ಕೆ ಬರಲ್ಲ, ಗಂಡ್ಮಕ್ಳೇ ಕೊಡ್ಬೇಕು ಸತ್ತಾಗ.
ಹೌದು.
ಹೌದಲ್ಲ?
ಹಾ.
ಅದಕ್ಕೆಲ್ಲ ಪುಣ್ಯಾತ್ಮರೇ, ನಿಮ್ ಪ್ರಶ್ನೆ ಕೂತ್ರ ನಮ್ದು ಹಿಂಗ ಆದ.
ಹಿಂಗಾದ.
ಆಮಂದ್ರ ಮುಂದಿನ ಸಾರಿ ಹೇಳಬೇಕು ಧೈರ್ಯದಿಂದ, ಇದನ್ನ ಅದೊಂದು ಸಿದ್ಧಾಂತ ಮಾಡಿ ಇಷ್ಟು ಮಂದಿ ವಾಪಸ್ ಹೋಗ್ಬೇಕು.
ಹೌದು.
ಇಲ್ಲಾಂದ್ರೆ ಸುಮ್ ಕುಂದಿರ್ಬೇಕು.
ಹಾ.
ಕುಚ್ ಬಿ ನೈ ಕರ್ನಾ ಹಮಾರ ಪಾಸ್.
ಹೌದು.
ಹೌದಲ್ಲ?
ಹಾ, ಹಾ.
ನೀವ್ ಹ್ಯಾಂಗ ಹೇಳಿರಲ್ಲ, ಇದು ಯಾಕಡೆನೂ ಸಂಬಂಧ ಇಲ್ಲ ನಾವು ಕೇಳಿದ್ವಿ.
ಸಂಬಂಧನೇ ಇಲ್ಲ.
ಹ್ಮ್, ಸಂಬಂಧ ಇಲ್ಲ.
ಹೌದು.
ಇದಕ್ಕೆ ನೀವು ಒಪ್ಕೋತೀರ? ನಾವು ಹೇಳಿ ಕೊಟ್ರ ಒಪ್ಕೊಳ್ಳಂಗಿಲ್ಲ.
ಏ, ಧೈರ್ಯ ಇಲ್ಲ ನಗತ್ತ.
ಅದಕ್ಕೆ ಈ ಜಾನಪದ ಆಡುದ ಆಯ್ತು, ಆಡೋದು ಯಾಕೆ ಆಡುದ?
ಏನ್ ಜಾನಪದ ಆಡ್ತಾರ ಹೋಗ್ತದ ಊರಾಗ?
ಅದಕ್ಕೆ ಈಗ ಜಾನಪದ ಹಾಡೋದದ.